ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಕರ್ಬೂಜ ಹಣ್ಣಿನ ರೆಸಿಪಿ ಮಾಡ್ತಾಯಿದ್ದೀನಿ. ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಇವಾಗ ಮೇಲ್ಗಡೆ ಕಟ್ ಮಾಡಿಬಿಟ್ಟು ಒಳಗಡೆ ಇರೋ ಬೀಜ ಎಲ್ಲ ತೆಗೆದುಬಿಡೋಣ. ಬೀಜ ಎಲ್ಲ ತೆಗೆದು ತಿರುಳೆಲ್ಲ ತಕ್ಕೊಳ್ಳೋಣ. ಇದನ್ನು ಹಣ್ಣೆಲ್ಲ ಒಂದು ಬೌಲಿಗೆ ತಕ್ಕೊಳ್ಳೋಣ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ಹಣ್ಣನ್ನು ನುಣ್ಣಗೆ ರುಬ್ಬಿದಾದಮೇಲೆ ಇದಕ್ಕೆ ಒಂದು ಬೌಲ್ಗೆ ಹಾಕ್ಬಿಡೋಣ. ಇದನ್ನು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಇದನ್ನು ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಇದನ್ನು ಹಣ್ಣು ಇದನ್ನು ಹಾಕ್ಕೊಂಡು ಇದು ಕಲಸ್ತಾನೇ ಇರಬೇಕು, ಬಿಡಬಾರ್ದು, ಕೈ ಬಿಡ್ದೇ ಕಲಸ್ತಾನೇ ಇರಬೇಕು. ಇದು ಗಟ್ಟಿಯಾಗುತ್ತೆ ಸ್ವಲ್ಪ. ಗಟ್ಟಿ ಆಗ್ತಾ ಆಗ್ತಾ ಜಾಮ್ ರೀತಿ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಚೆನ್ನಾಗಾಗಿದೆ. ಇವಾಗ ನಾವು ಒಂದು ಪ್ಲೇಟ್ಗೆ ತಕ್ಕೊಬಿಡೋಣ. ಇವಾಗ ಇದೇ ಬಾಣಲೆಗೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರಲ್ಲಿ 1/4 ಲೀಟ್ರ್ ಹಾಕಿದ್ದೀನಿ. ಇನ್ನು ಸ್ವಲ್ಪ ಹಾಲಿಗೆ ನಾನು ಕಸ್ಟರ್ಡ್ ಪೌಡ್ರನ್ನ 3 ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಗಂಟಿಲ್ಲದೆ ಇರೋ ಥರ ಅದಕ್ಕೆ ಹಾಕ್ಕೊಂಬಿಟ್ಟು ಕಲಸೋಣ. ಇವಾಗ ಇದಕ್ಕೆ ಹಾಲಲ್ಲಿ ಕಲಸಿಟ್ಕೊಳ್ಳೋಣ. ಈಗ ಇದು ರೆಡಿಯಾಗಿದೆ. ಇದು ಈ ಬಾಣಲಿಲಿ ಹಾಲು ಬಿಸಿಯಾಗಿದೆ. ಇದಕ್ಕೆ ಹಾಕ್ಕೊಂಡು ಕಲಿಸ್ತಾನೇ ಇರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಇದನ್ನು ಅಷ್ಟೇ ಗಟ್ಟಿ ಒಂದೇ ಹತ್ರ ಕೈ ಆಡಿಸ್ಲಿಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ. ನೀಟಾಗಿ ಕಲಿಸ್ತಾ ಇರಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಗಟ್ಟಿಯಾಗಿದೆ ನೋಡಿ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡು ಜಾಮ್ ಮಾಡ್ಕೊಂಡಿದ್ವಲ್ಲ, ಆ ಹಣ್ಣನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಇದನ್ನು ಹಾಕಿದ ಮೇಲೆ ಸ್ವಲ್ಪ ಕಲಿಸ್ಬೇಕೀಗ. ಸ್ವಲ್ಪ ಕಲಸಿ ನೋಡಿ, ಗಟ್ಟಿ ಆಗ್ತಾ ಬಂತು ಸ್ವಲ್ಪ. ಈಗ 3 ಸ್ಪೂನ್ ಬೆಲ್ಲ ತೊಗೊಂಡಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಕಲಿಸ್ಬೇಕಿದು. ಬೆಲ್ಲ ಸ್ವಲ್ಪ ಕರಗಬೇಕಿದು. ಬೆಲ್ಲನಾದರೂ ಹಾಕ್ಕೋಬೋದು, ಸಕ್ಕರೆನಾದರೂ ಹಾಕ್ಕೋಬೋದು. ನಾನು ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ನೋಡಿ ಇವಾಗ ಕರಗ್ತು, ಸ್ವಲ್ಪ ಗಟ್ಟಿ ಆಯಿತು. ಇವಾಗ ನಾವು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹತ್ತತ್ತು ತೊಗೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಲಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡೋಣ. ಇದನ್ನು ಇವಾಗ ಜಾಮ್ಗೆ ಹಾಕ್ತಾಯಿದ್ದೀನಿ ನೋಡಿ, ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡಿರೋ ಅಂಥವನ್ನ ಇದನ್ನು ಇವಾಗ ಹಾಕಿ ಕಲಸ್ಬಿಟ್ಟು ತಣ್ಣಗಾಗೋದಕ್ಕೆ ಇದನ್ನು ಜಾಮ್ ಬಿಡೋಣ. ಒಂದು 10 ನಿಮಿಷ ಕಾಲು ಗಂಟೆ ಅಷ್ಟೊತ್ತಿಗೆ ತಣ್ಣಗಾಗುತ್ತೆ ಇದು. ಈಗ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಇದನ್ನು ಕರ್ಬೂಜ ಹಣ್ಣು ತಣ್ಣಗಾಗಿದೆ. ಇವಾಗ ಇದಕ್ಕೆ ತುಂಬೋಣ. ಇವಾಗ ಈ ಹಣ್ಣಿಗೆಲ್ಲ ಒಳಗಡೆ ತುಂಬಿಟ್ಟು ಅದನ್ನು ಇದನ್ನು ಮುಚ್ಚಿಬಿಟ್ಟು ಹಣ್ಣಿನ ಮುಚ್ಚಳ ಫ್ರೀಝರಲ್ಲಿ ಇಡೋಣ 10 ಗಂಟೆ ಕಾಲ ಇಟ್ಟು. ಈಗ ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇದನ್ನೀಗ ಕಟ್ ಮಾಡೋಣ. ಈಗ ಈ ಥರ ಮಾಡಿ ಫ್ರೆಂಡ್ಸ್. ಈಗ ಇದು ದೇಹಕ್ಕೆ ತುಂಬ ತಂಪು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.